ಹುಚ್ಚಕ್ಕೆ ಹಿಡ್ದಿದ್ಯಾ? ಏನಕ್ಕೆ ಹಿಂಗಾಡ್ತಾ ಇದ್ಯಾ?
ನೀರ್
ಅಂದ್ರೆ ಗಂಡಸರು ನೀರ್ ಕುಡಿಯಲ್ವಾ?
ಏ ಹಿಡ್ಕೊಂಡೋಗ್ರಿ, ಎರಡ್ ಬಿನ್ಗೆ ತಾನೆ.
ಏನ್ ಮಾಡ್ತೀರಾ? ಪರ್ಕೆ ತಗೋತೀರಾ?
ನೀವು ತಲೆ ಮೇಲೆ ಅಪ್ಪ ಯಾರು?
ಅಯ್ಯಯ್ಯೋ,
ನಾವು CMC ಇಂದ ಬಂದಿರೋದು, ಇವ್ನು ಕಂಪ್ಲೇಂಟ್ ಮಾಡೋಣ. ಯಪ್ಪ ಕಾರ್ಪೊರೇಷನ್ ಅವ್ರು ನಾವು ವಾಟರ್ ಇದು ಕಂಪ್ಲೇಂಟ್ ಬಂದಿತ್ತು.
ಇಲ್ಲ, ಈ ರೋಡ್ ನೀರು ಪ್ರಾಬ್ಲಮ್ ಜಾಸ್ತಿ ಇದೆ.
ಅದೇ ನೀರು ಪ್ರಾಬ್ಲಮ್ ಜಾಸ್ತಿ ಇದೆ ಅಂತ ಗೊತ್ತಾಯ್ತು. ನಿಮ್ಮ ಮೇಲೆ ಯಾರೋ ಬಂದು ಕಂಪ್ಲೇಂಟ್ ಮಾಡೋನೆ,
ಏನಂತ?
ನಮ್ಮ ದಿನಕ್ಕೆ 3 ಬಿನ್ಗೆ 4 ಬಿನ್ಗೆ ಹಿಡಿಬೇಕು, ಮನೆ ಮೈ ಮೈ ಎಲ್ಲದಕ್ಕೂ ಅವರೇ ಯೂಸ್ ಮಾಡ್ತಾರೆ, ಬಾತ್ರೂಮ್ ಗಿತ್ ಎಲ್ಲದಕ್ಕೂ ಇದೇ ನೀರು ಯೂಸ್ ಮಾಡ್ತಾರೆ ಸರ್ ಅಂತ ಕಂಪ್ಲೇಂಟ್ ಮಾಡೋರೆ ಕಾರ್ಪೊರೇಷನಲ್ಲಿ.
ಕಾರ್ಪೊರೇಷನ್ ನೀರಲ್ಲ ಸರ್, ಇದು CMC ನೀರು.
CMC ಅದು ಕಂಪ್ಲೇಂಟ್ ಮಾಡೋರು ಬಂದೆ, ಹಿಡಿಯಂಗಿಲ್ಲ, ಹಂಗೆ ಕೇಳೋಕೆ ಜಗಳಕ್ಕೆ ಬರ್ತಾರೆ ನಮ್ಮ ಮೇಲೆ, ಹಂಗೆ ಹಿಂಗೆ ಅಂತ.
ನಮ್ಮ ರೋಡಲ್ಲಿ ಯಾರು ನಾವು ಕಂಪ್ಲೇಂಟ್ ಮಾಡಿಲ್ಲ.
ಯಾರೋ ರಂಗಸ್ವಾಮಿ ಅಂತೆ, ಎಲ್ಲೆಲ್ಲ ಇರೋದಂತೆ, ಅವರು ಕರೆಸ್ತಾ ಇದೀವಿ.
BBMP ಮಾತ್ರ.
ನಮ್ಗೆ ಸುಮ್ಮನೆ ಪ್ರೆಷರ್, ಹೆವಿ ಪ್ರೆಷರ್ ನಮಗೆ ಅಲ್ಲಿಂದ.
ನಾನು ನಮ್ದು ಬಂದು ಎರಡೇ ಮನೆನೇ, ನಾವು ಅಡ್ಜಸ್ಟ್ ಮಾಡಿ ಇಟ್ಕೊಂತೀವಿ ಅಷ್ಟೇನೆ.
ಮತ್ತೆ ಅಯ್ಯಪ್ಪ ಹೆಂಗೆ ಕಂಪ್ಲೇಂಟ್ ಮಾಡ್ದೆ ನಿಮ್ಮ ಮೇಲೆ? ಸುಮ್ಮನೆ ಫೋನ್ ಮಾಡಲ್ಲ, ಇದು ಮಾಡಿ ಹಿಂಸೆ ಕೊಟ್ಬಿಟ್ರೆ.
ನಾವಂತೂ ಅಲ್ಲ, ಯಾರೋ ಕಂಪ್ಲೇಂಟ್ ಮಾಡಿದಾರಂತೆ.
ಏನು ಏನು
ನಾನು
ಎರಡು ಮನೆ ಮೇನ್ ಇದೇ ಹೇಳಿದ್ದು, ಎರಡು ಮನೆಯವರು ಜಾಸ್ತಿ ನೀರು ಹಿಡಿತಾವ್ರೆ ಅಂತ. ಈ ಎರಡು ಮನೆಯವರು ಅಂತ ನಮ್ಗೆ ಇದು ಮಾಡಿದವರು.
ಏನ್ ನಾ ಕಂಪ್ಲೇಂಟ್ ಮಾಡಿ ಇಲ್ಲಪ್ಪ.
ಹಾ, ಜಾಸ್ತಿ ನೀರು ಹಿಡಿತಾರೆ, ನೀವು ಮಾಡಿಲ್ಲ. ಅವ್ರು ರಂಗಸ್ವಾಮಿ ಅನ್ನೋ ಕಂಪ್ಲೇಂಟ್ ಮಾಡೋಣ
ರಂಗಸ್ವಾಮಿನ
ಎಲ್ಲಿರೋದವ್ರು?
ಇವರೇ ಸರ್ ಕಂಪ್ಲೇಂಟ್ ದಂಡ ಹಾಕಿದ್ರ ಇವ್ರಿಗೆ?
ಸರ್, ನಾ ಕೇಳ್ಕೊಳ್ಳಿ. ಹಾಂ, ಇವರೇ ಕಂಪ್ಲೇಂಟ್ ಮಾಡಿದ್ರು ಮೇಡಮ್.
ನಾನಾ?
ಇವರೇ ಹೋಗಿ.
ಏ
ಹೆಂಗ ಇದು ಏನ್ ಗೊತ್ತಾ, ಮನೇಲಿ ಲೇಡೀಸಿಗೆ ಪ್ರಾಬ್ಲಮ್.
ಸುಮ್ಮನೆ
ನಮ್ಮ ಮನೆಯವ್ರು ಕೆಲ್ಸಕ್ಕೆ ಹೋಗ್ಬಿಟ್ಟು ಬರ್ತಾರೆ.
ಎಲ್ಲಿರೋದ್ ನೀವು? ನೀವ್ಯಾರು? ನಮ್ಗೆ ಗೊತ್ತೇ ಇಲ್ಲ. ಈ ರೋಡಲ್ಲಿ ನಿಮ್ಮ ಹೆಂಡ್ತಿನೂ ನಾವು ನೋಡಿಲ್ಲ.
ಆ ತವ್ರ ಮನ್ಗೋಳೆ,
ಅವ್ರ ಮನೆ ಕಳ್ಸ್ಬಿಟ್ಟು ಇಲ್ಲಿ ಬಂದು ಜಗಳ ಮಾಡಿದ್ರೆ
ಬಾಗ್ಲಾಕಿ ಬಾಗ್ಲಾಕಿ
ನಾನ್ ಮಾತ್ರ ಬರ್ತೀನಿ, ನೀರೇ ಇರಲ್ಲ ಇಲ್ಲಿ, ಎಲ್ಲ ನೀವೇ ಹಿಡ್ಕೊಂಡ್ಬಿಟ್ರೆ.
ಬಾಗ್ಲಾಕಕ್ಕ ನಾವು
ರೀ, ನಿಮ್ಮ ಮನೆಯವ್ರನ್ನ ಕೇಳಿ. ನಾವು
ಓ, ನಮ್ಮ ಮನೆಯವ್ರು ಕೇಳ್ಬೇಕು ಅಂದ್ರೆ ನಾನು ಇವಾಗ ಚಿಕ್ಕ ಬೀರಿಂಕೆರೆಗೆ ಹೋಗ್ಬೇಕು.
ಮತ್ತೆ ಆಯಮ್ಮ ಇಲ್ದಿರ ನೀವು ಬಂದೇನು ಕೇಳ್ತಾ ಇದ್ದೀರಿ?
ಅಂದ್ರೆ ಗಂಡಸರು ನೀರ್ ಕುಡಿಯಲ್ವಾ?
ಏ ಹಿಡ್ಕೊಂಡೋಗ್ರಿ, ಎರಡ್ ಬಿನ್ಗೆ ತಾನೆ
ಇವತ್ ಬಿಡ್ತೀರಾ? ಸಾಹೇಬ್ರು ಬಂದಾರಂತ ಇವತ್ ಬಿಡ್ತೀರಾ? ದಿನ ಯಾರು ಬಿಡ್ತಾರೆ
ಸರ್? ಇವ್ರು ಸುಮ್ನೆ ಯಾರು ಅಂತಾನೆ ಯಪ್ಪ, ಏನೋ ಲೂಸ್
ಮೇಡಮ್ ಕಂಪ್ಲೇಂಟ್ ಮಾಡೋ ಮೇಡಮ್ ಅವರು, ನಾವೇನ್ ಮಾಡಕತ್ತೆ?
ಸರ್?
ಇರ್ಬೇಕಷ್ಟೆ.
ಮನೆಗ್ ಬೀಗ ಹಾಕಿ ಸರ್, ಬುದ್ ಬರ್ತದೆ ಇವ್ರಿಗೆ.
ಏ ಹೋಗ, ಏನಕ್ ಬೀಗಾಕ್ತೀಯ ನೀನ್ಯಾವನು?
ಕೇಳಿ ಕೇಳಿ, ನೀವು ಕೇಳಿ.
ಹಾ, ಒಳಗಡೆ ಡ್ರಮ್ ಇಕ್ಕೊಂಬಿಡಿ, ತುಂಬ್ಕೊಂಬಿಡಿ.
ನೋಡ ಅಷ್ಟೇ, ಆಮೇಲೆ ಸರಿ ಇರಲ್ಲ, ಹೋಗು.
ಏನ್ ಮಾಡ್ತೀರಾ? ಪರ್ಕೆ ತಗೋತೀರಾ?
ನೀನೇ ಹೇಳ್ತಾ ಇದ್ರೆ ಇವಾಗ ಹಂಗೆ ಮಾಡ್ಬೇಕು
ನೀವ್ ನಿಮ್ ಮನೇಲಿದ್ರೆ ತಾನೆ ನೀರ್ ಹಿಡಿಯೋದು. ಖಾಲಿ ಮಾಡಿ
ಸರ್. ನೀವ್ ಎಲ್ಲಿರೋದು ಹೇಳಿ. ಈ ಅಪ್ಪ ಯಾರು?
ನಾವು CMC ಇಂದ ಬಂದಿರೋದು, ಇವ್ನು ಕಂಪ್ಲೇಂಟ್ ಮಾಡೋಣ ಯಪ್ಪ.
ಬರಮ್ಮ ಈ ಸೈಡಿಗೆ
ಯಾವ ಅಷ್ಟೇ ಮೇಲೆ ಇವಾಗ ಹತ್ತಿಸ್ಬೇಡ.
ಏಯ್ ಒಳ
ಲೇಡೀಸ್ ನೋಡ ಮೇಲೆ ಕಂಪ್ಲೇಂಟ್ ಮಾಡ್ತೀನಿ ಇವಾಗ ನಿನ್ ಮೇಲೆ ನಾನು.
ಸರ್. ಇದನ್ನೆಲ್ಲ ಸೀಜ್ ಮಾಡ್ಕೊಂಡು ಹೋಗಿ ಸರ್. ಈ ಎರಡು ಬಿಂದಿಗೆ ಸಿಕ್ತು, ಒಂದ್ ಕೊಳಗ ಸಿಕ್ತು ಅಂತ ಸೀಜ್ ಮಾಡ್ಕೊಂಡು ಹೋಗಿ ಸರ್. ಬಾಮ್ಮ, ಸುಮ್ಮನೆ ಅದೇ ನನಗೆ ಕೋಪ ಬರ್ಸ್ಬಾರ್ದು ಇವಾಗ.
ಇಲ್ಲಪ್ಪ, ಅವ್ರು ಹಿಡಿಯೋದು ಎರಡು ಬಿಣಿಗೆ ಅಂತ ನೀರು.
ನೀರ್ ಎರಡು ಇದ್ಯಾವ್ದು ಮೂರನೇ ಬಿಂದಿಗೆ ಇದು? ಇದ್ಯಾವ್ದು ಇದು ಮೂರನೇ ಬಿಂದಿಗೆ?
ಏಯ್ ನೀರ್ ಬರ್ತಾರೆ ಕಣ,
ಏ ಕೈಗೆ ಹುಚ್ಚು ಗಿಚ್ಚು ಹಿಡ್ದಿದ್ಯಾ? ಏನಕ್ಕೆ ಹಿಂಗಾಡ್ತಾ ಇದ್ಯಾ?
ನೀರ್ ಬರ್ತಾರಂತೆ ಕಣ ಇಲ್ಲಿ.
ಯಾರಯ್ಯ ನೀನು? ಎಲ್ಲಿಂದ ಬಂದಿದ್ಯಾ? ಯಾರಯ್ಯ ನೀನು? ಎಲ್ಲಿಂದ ಬಂದಿದ್ಯಾ? ಆಂಟಿ ಕೇಳಿ ಆಂಟಿ, ಯಾರು
I am Ranga, Chikkabirinkere, Maisandra.
ಹುಚ್ಚಿನ ತರ ಆಡ್ತಾ ಇದ್ದಾನೆ ಇಲ್ಲಿ?
ಅಲ್ಲಿ ಬಗ್ಗಿಸ್ಬಾರ್ದಾಗಿತ್ತು ನೀವು.
ಹಾ, ಅಯ್ಯಯ್ಯೋ.
ತಲೆ ಮೇಲೆ.
ಏಯ್ ನನಗೆ ಹಾಕ್ಬಿಡ್ರಿ ಆಮೇಲೆ ನಮ್ಗೆ ಗೌರ್ಮೆಂಟ್ ಎಂಪ್ಲಾಯ್ ಮೇಲೆ.
ನೀರ್ ಚೆಲ್ಬೇಕು ತಾನೆ ನಿನ್ ಮೇಲೆ.
ಅದು ನಿಧಾನಕ್ಕೆ ಬರ್ಬೇಕು ತಾನೆ. ಓಲಿ ಬಿಡ, ಹಂಗ ಹೋಗ್ತೀನಿ. ನೀನ್ ಇನ್ಮೇಲೆ ರೋಡಲ್ಲಿ ಮೇಂಟೈನ್ ಮಾಡ್ಬೇಕು.
ಆಯ್ತು ಬಾ,
ಎಲ್ಲರಿಗೂ ಎರಡೆರಡು ನಿನ್ಗೆ.
ಆಯ್ತು
ಇಬ್ರು ಇಲ್ಲಿ ನೀರು ಹರ್ಸ್ಕೊಂಡು
ನಾನು ಎಷ್ಟು ಬಿಡ್ತೀನಿ.
ಸಿಕ್ಲಾಗ್ಲಿ ಅಂತ
ಹೌದಾ? ಇವಾಗ
ತರ್ತೀನಿ ಮನೆಯಿಂದ.
ತಗೊಂಬ ನೋಡೋಣ. ಅಕ್ಕ,
ಯಾರ ಹುಚ್ಚನ ಇರ್ಬೇಕು ಇವನು.
ಇದರಲ್ಲೂ ಇಲ್ಲ, ಇದರಲ್ಲೂ ಇಲ್ಲ, ತಗೊಂಡ್ಬರ್ಬೇಕು ಇವಾಗ.
ನೀವ್ ಯಾಕೆ ಮೇಡಮ್ 3 ಬಿನ್ಗೆ ಹಿಡ್ಕೋಬೇಕಾ ನೀವು?
ಏ ನಾವು ಅಷ್ಟೇ ಇಟ್ಕೊಳಕ್ಕಿಲ್ಲ.
ಮತ್ತೆ ಇವನು 8 ಬಿನ್ಗೆ ಹಿಡಿತಾರಂತೆ.
ಇದು ಒಂದೊಂದ್ ಮನೆಗೆ ಇದು
ಬಂತು ನೀರು.
ನೋಡ್ರಿ.
ಬಿಡ್ರಿ ಬಿಡ್ರಿ,
ಅಲ್ಲ, ನೀರಿಲ್ಲ ರೋಡಲ್ಲಿ ಇಷ್ಟೊಂಥರ ನೀರ್ ಚೆಲ್ತಾ ಇದೀರ ಅಂದ್ರೆ ಎಷ್ಟಿರ್ಬೇಕು?
ನೀವ್ ಹಿಂಗ ಆಡ್ತಾ ಇದೀರ ಅಂದ್ರೆ ಎಷ್ಟಿರ್ಬೇಕು?
ಅಲ್ಲ, ಪಕ್ಕದವ್ರಿಗೂ ಬರ್ಬೇಕಲ್ವೇನ್ರಿ ಎರಡು ಬಿನ್ಗೆ?
ಬರ್ತಾರೆ, ಯಾರ್ ಬರ್ತಾರೆ?
ಈ ಅಪ್ಪ ಯಾರು ಅಂತಾನೆ ಗೊತ್ತಿಲ್ಲ. ಬಂದು ಎಷ್ಟೊಂದ್ ರಾಮಣ.
I am Ranga Chikkabidinakere Mayasandra.
ಎಲ್ಲ ಏರಿಯಾಗಳಲ್ಲಿ ಏನ್ ಮಾಡ್ತಿರೋದು?
ಇವೆಲ್ಲ ಕಟ್ ಮಾಡ್ಕೊಂಡು
ಅಯ್ಯೋ
ಕರ್ಕೊಂಡೋಗೋಣ.
ಅಲ್ಲ, ಅವ್ರು ಅಳ್ತಾರೆ ಪಾಪ ನನ್ಗೊಡ್ದಿದ್ಕೆ.
ಏನ್ರಿ ನೀರ್ ಹೆಂಗ್ ಚೆಲ್ತಾ ಇದ್ದೀರಾ?
ಅಲ್ಲ ಸರ್, ಇಲ್ಲಿ ಎರಡೆರಡು ಮನೆಗೆ ಇರೋದು ನಲ್ಲಿ.
ನಾನ್ ಚೆಲ್ಲಿದ್ದು
ಈ ಅಪ್ಪ ಯಾರಂತ ಗೊತ್ತಿಲ್ಲ, ನಮ್ಗ್ ನೀರ್ ಬಿಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಬಂದ್ ಗಲಾಟೆ ಮಾಡ್ತೇವೆ.
ಹಾ, ನೀರ್ ಎಷ್ಟು ಕೊಡ ಹಿಡಿತೀರಿ ನೀವು? ಎಷ್ಟು ಕೊಡ ಹಿಡಿತೀರಿ?
ನಾವೊಂದ್ 10-20 ಬಿಂದಿಗೆ ಇಟ್ಕೊಂತೀವಿ.
10-20 ಬಿಂದಿಗೆ. ಎಷ್ಟು ಜನ ಇದ್ದೀರಿ ಮನೇಲಿ?
ಬಿಡೋದೇ 4 ದಿನಕ್ಕೊಂದ್ಸಲಿ.
4 ಜನ, 4 ದಿನಕ್ಕೆ ಒಂದ್ಸತಿನೇ ಬಿಡೋದು, ಅದಕ್ಕೆ ಅಷ್ಟು.
ಅವ್ರು 4 ದಿನಕ್ಕೊಂದ್ಸಲ 20 ಬಿಂದಿಗೆ. ಅಮ್ಮ ಅಮ್ಮ ಬಾಮ್ಮ ಇಲ್ಲಿ. ನೆಕ್ಸ್ಟ್ ನೀವು 10 ಕೊಡ ಕಡಿಮೆ ಹಿಡಿಬೇಕು.
ಯಾಕೆ ಯಾಕೆ?
ಇಷ್ಟು ನೀರು ಚೆಲ್ಲಿದ್ರೆ ಮತ್ತೆ
ಏ ಇವ್ರು
ಓ ಅಲ್ಲಿ ಕ್ಯಾಮ್ರಾ.
ಹಾಯ್ ಕುರಿ ಬಾಂಡ್.
ಪ್ರಿಯ ವೀಕ್ಷಕರೇ, ದಯವಿಟ್ಟು ಕ್ಷಮಿಸಿ, ಇದು ಬಾಂಡ್ ಬಾಂಡ್ ಕುರಿ ಬಾಂಡ್ ಕಾರ್ಯಕ್ರಮ. ತಮ್ಮ ಹೆಸರು?
ಪದ್ಮ.
ಪದ್ಮ. ಯಾಕೆ ನಗ್ತೀರಿ?
ಇಷ್ಟೊಂದ್ ತಮಾಷೆ.
ಕೊಡ ಹಿಡಿತೀರಾ?
ಹ್ಮ್
20 ಕೊಡದಲ್ಲಿ ನಿಮ್ಮ ಮಗು ಏನಾದ್ರು ನೀರ್ ಚೆಲ್ತಾ ಇದ್ರೆ ಬೈತಿರ್ತಾನೆ ಅಲ್ವಾ?
ಹೌದು, ಖಂಡಿತ ಹೌದು.
ನೀರಿನ ಸಮಸ್ಯೆ ತುಂಬಾ ಇದೆ. ಮಳೆ ಎಷ್ಟು ಬೇಕಾದ್ರೂ ಬರ್ಬೋದು, ಅತಿವೃಷ್ಟಿ ಆಗ್ಬಹುದು, ಆದ್ರೆ ನೀರಿನ ಸಮಸ್ಯೆ ಇದ್ದೇ ಇದೆ. ಅದು ಗೊತ್ತಿದ್ರು ನಾವು ಇನ್ನೊಬ್ರು ನೀರಲ್ಲೇ ಹೊಡೆಯೋದು.
ಬೇರೆದೆಲ್ಲ ಹೊಡೆದ್ರೆ ನೋವಾಗುತ್ತಲ್ಲ ಅದಕ್ಕೆ.
ಎಂಥ ಸ್ವಭಾವ, ನೀರಿನಂಥ ಸ್ವಭಾವ ನಿಮ್ದು. ನಾವು ಮಾಡಿದ ತಮಾಷೆಗೆ ತಾವು ದಯವಿಟ್ಟು ನಮ್ಗೆ ಕ್ಷಮಿಸ್ಬೇಕು. Bond bond.